ಸೊ ಈಗ ನೆಕ್ಸ್ಟ್ ಇನ್ನೊಂದು ಸೆಗ್ಮೆಂಟ್. ಇವಾಗ ಏನಿಲ್ಲ, how well you know your costar ಅಂತ.
ಹ್ಞೂ
ಸೊ ಆಲ್ರೆಡಿ ಅವರು ಸ್ಕೂಲಲ್ಲಿ ಇದ್ದಾಗಲೇ ನಿಮ್ಮ ಸೀರಿಯಲ್ ನೋಡಿದರು.
ಹೌದು.
ಏ ಪಾಪ, ಹಂಗೆ ಹೇಳ್ಬೇಡಿ.
ಸೊ ಸ್ವಲ್ಪ ಜಾಸ್ತಿ ಗೊತ್ತಿರುತ್ತೆ.
ಸ್ಕೂಲಲ್ಲಿ ಆಲ್ಮೋಸ್ಟ್ ನಾನೇನು PUCಗೆ ಹೋಗ್ತಾ ಇದ್ದೆ, ಹಂಗೆ ಅನ್ಕೊಳ್ಳಿ.
ಕರೆಕ್ಟ್.
ಹ್ಞೂ, ಆಯ್ತು
10th pass ಆಗಿದ್ದು, ರಿಸಲ್ಟಿಗೆ ವೆಯ್ಟ್ ಮಾಡ್ತಾಯಿದ್ರು.
ಹಾಂ, ಹಂಗೆ ಅನ್ಕೊಳ್ಳಿ.
ಆಯಿತು, ನಾನು ಯಾಕೆ ಅನ್ಕೊಳ್ಳಿ?
ಹಾಂ ಸರಿ, 10th ಅಲ್ಲಿದ್ದೆ.
correct. ಓಕೆ, ಈಗ ನಿಮ್ಮಿಂದ ಶುರು ಮಾಡಲಾ? ಅಂದರೆ ಇಬ್ಬರಿಗೂ ಶಫಲ್ ಆಗ್ತಿರುತ್ತೆ.
ಹ್ಞೂ ಹ್ಞೂ
ಸೊ ಶೈನ್ ಶೆಟ್ಟಿ ಅವರ ಬರ್ತ್ ಡೇಟ್?
ಶೈನ್ ಅವ್ರದ್ದು ಡೇಟ್ ಆಫ್ ಬರ್ತಾ?
ಹಾಂ,
ಏಪ್ರಿಲಲ್ಲಿ ಹುಟ್ಟಿರೋದಲ್ಲ ನೀವು?
ಅದು ಅವ್ರನ್ನೇ ಕೇಳಿದ್ರೆ.
ನಂಗೆ ಗೊತ್ತಿಲ್ಲ.
ಓಕೆ ಸರ್, ಹೇಳಿ.
ಏಪ್ರಿಲ್
ಏಪ್ರಿಲ್ ಸಿ,
ಹಾಂ, ಡೇಟ್
4th.
ಹಾಂ, ಏಪ್ರಿಲ್ ಅಂತ ಗೊತ್ತಿತ್ತು
ಬರ್ತಡೆ ಅವ್ರದ್ದು. ವಿಶ್ ಕೂಡ ಮಾಡಿದ್ದೀರಾ ನೀವು ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ.
ನಂಗೆ.
ಅಲ್ಲ, ಅದೇ ಅದು.
ನೋಡಿ, ನಾನು ಬೆಟರ್ ಏಪ್ರಿಲ್ ಅಂತ ನಂಗೆ ಗೊತ್ತಿತ್ತು.
ಹಾಂ, ಹೌದೌದು, ಅಟ್ಲೀಸ್ಟ್ ಮಂತ್ ಹೇಳಿ.
ಬಟ್ ಅವ್ರು ವಿಶ್ ಮಾಡಿರಲಿಲ್ಲ, ಬಟ್ ನಾನು ವಿಶ್ ಮಾಡಿದ್ದೀನಿ.
ಹಾಂ, ಅದೇ ಡೇಟ್ ಹೇಳಿ.
ಹಾಂ
ಸೆಪ್ಟೆಂಬರ್
ಹಾಂ, ಆಮೇಲೆ
ಇಲ್ಲ, 100% ನಿಮ್ಮ ಸೆಪ್ಟೆಂಬರ್ ಅಲ್ಲ ಅಂತ ಗೊತ್ತಾಯ್ತು. January, February, March, April, May, May, May,
date
ನಾನು ಕ್ಲೂ ಕೊಟ್ಟವ್ರಿಗೆ.
May 13th ಅಲ್ಲ, 1
ಎಲ್ಲ ಡೇಟು ಹೇಳ್ತಾ ಇದ್ದೀರಾ, ಪರವಾಗಿಲ್ಲ.
ಪರವಾಗಿಲ್ಲ, ಮಂತ್ ಹೇಳಿದ್ರೆ ಸಾಕು ಬಿಡಿ ಪಾಪ.
1 2 3 4
May 29th.
29.
ಹಾಂ, correct, May 29.
Yes.
ಇವರು ಅಂಬರೀಷ್ ಸರ್ ಬರ್ಡೇ.
Oh, correct correct correct.
Okay, Shine ಅವರ, ಅಂಕಿತಾ ಅವರ ಮೊದಲನೇ ಧಾರಾವಾಹಿ ಯಾವುದು?
ಮೊದಲನೇ ಧಾರಾವಾಹಿ
ನನ್ನ
ಹಾಂ, ಫಸ್ಟ್ ಇಂಟ್ರೋ.
ಫಸ್ಟು ಚಿಕ್ಕವಳಿದ್ದಿಂದ.
ಹಾಂ, ಹ್ಞೂ, ಅಂದರೆ ಫಸ್ಟ್ ಧಾರಾವಾಹಿ.
ಚಿಕ್ಕವರಿದ್ದಿಂದೆಲ್ಲ ಹೇಳಕ್ ಗೊತ್ತಿಲ್ಲ.
ಪಾಪ ಗೊತ್ತಿರಲ್ಲ ಅವ್ರಿಗೆ,
ನಮ್ಮನೆ ಯುವರಾಣಿ I know,
ಇಲ್ಲ, ಅದು ರೀಸೆಂಟ್
ಸಾಕು ಬಿಡ.
ಬಟ್ ಅದಕ್ಕಿಂತ ಮುಂಚೆನೂ ಮಾಡಿದ್ರ ನಮ್ಮನೆ ಯುವರಾಣಿ ಮುಂಚೆ?
ಮಾಡಿದ್ದಾರೆ.
ಯಾವುದು ಅಂದರೆ ಚಿಕ್ಕವರಿರ್ಬೇಕಾರಲ್ಲ, ಈಗ ದೊಡ್ಡವರಾದ್ಮೇಲೆ ನೋಡಿರೋದಲ್ಲ, ನೋಡಿರೋದು ಮೀರಾ ಮಾಧವ.
ಮೀರಾ ಮಾಧವ ಆದ್ಮೇಲೆ ಒಂದು ಕಮಿಟ್ ಆದೆ,
ನೋಡಕ್ಕ ಇಲ್ಲ ಮಾಡಕ್ಕ? ಯಾವುದು
ಪುಟ್ಗೋರೆ ಮದುವೆ.
ಹಾಂ,
ನೀವು ಮಾಡಿದ್ರ ಅದರಲ್ಲಿ ಚಿಕ್ಕ ಮಗುನ?
ಅಂದರೆ ಚೈಲ್ಡ್ ಮ್ಯಾರೇಜ್ ಆಗಿರುತ್ತೆ ನಂದು.
ಅಲ್ಲ,
Okay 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 okay.
so ಗೊತ್ತಿರಲಿಲ್ಲಲ್ವಾ?
ಇಲ್ಲ,
ಓಕೆ,
ಬಟ್ ಅದಕ್ಕೆ ನಂದು ಹಳೇದು, ನಾನು 4 ಇಯರ್ಸ್ ಇದ್ದಾಗ ಮಾಡಿದ್ದೀನಿ ಜನಾರಣ್ಯ ಅಂತ.
ಹೌದೌದು, ಅದರಲ್ಲಿ ಸುಗುಣ ಅನ್ನೋ ಪಾತ್ರ ಮಾಡಿದರು ಅವರು.
ಹೌದು, ಬಟ್ ನಾನು ಇನ್ನೂ ಬೆಂಗಳೂರಿಗೆ ಬಂದಿರಲಿಲ್ಲ ಅವಾಗ.
ಓ ಓಕೆ, ಅವರಿನ್ನು ಇಲ್ಲಿ just UKG LKG ಅಷ್ಟೆ.
ಹೌದು, ನಮ್ದು ಇನ್ನೂ ಆ್ಯಂಟನಾದಲ್ಲಿ ಹಿಂಗೆ ಅಲ್ಲಾಡ್ಸಿ ಬಂತಾ ಬಂತಾ ಅಂತ ಇದ್ವಿ. ಹಾಗಾಗಿ ಡಿಶ್ಶು ಕೇಬಲ್ ಇರಲಿಲ್ಲ ನಮ್ಮ ಮನೆಯಲ್ಲಿ.
ನನ್ನ ಫಸ್ಟ್ ಜನಾರಣ್ಯ ಅಂತ. I was 4 year old ಚಂದನದಲ್ಲಿ.
ಹೌದಾ? ನೀವು ಅದರಲ್ಲಿ ಗಿಡ?
ಇಲ್ಲ, ಆ್ಯಕ್ಚುಲಿ ನಮ್ಮ ಅಪ್ಪನೇ ಅದ್ರಲ್ಲಿ ಆ್ಯಕ್ಟ್ ಮಾಡಿದ್ರು, ಅವ್ರ ಮಗಳಾಗೆ.
ಓ ಓ, nice nice.
Okay, so Shine Shetty ಅವರ ಮೊದಲನೇ ತುಳು ಸಿನಿಮಾ
Okay,
ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲ.
ಇಲ್ವಾ? ಹೇಳಿ ಸರ್.
ನನ್ನ ಮೊದಲನೇ ತುಳು ಸಿನಿಮಾ ರಂಗ್.
ಓಕೆ, ಆಯ್ತಲ್ಲ.
ಹಿಂಗೆ ಕೇಳಿದ್ರೆ ಹೆಂಗೆ?
So Ankita Amar post graduation ಮಾಡಿದ್ದು ಎಲ್ಲಿ ಮತ್ತು ಯಾವ course?
Post graduation psychology, PG
ಹಾಂ ಹಾಂ,
ಈಗ ಮಾಡ್ತಾ ಇರೋದು, ಈಗ ಮಾಡ್ತಾ ಇದ್ದೀನಿ,
ಮಾಡ್ತಾ ಇರೋದು ಇವಾಗ, ಇನ್ನೂ ಆಗಿಲ್ಲ, ಮುಗ್ದಿಲ್ಲ,
ಓಕೆ.
ಇನ್ನೊಂದು ಮಾಡ್ತಾ ಇದ್ದೀನಿ.
ಇವಾಗ ಮಾಡ್ತಿದ್ದಾರೆ.
ಹ್ಞೂ,
ಚೈಲ್ಡ್ ಸೈಕಾಲಜಿ ಮಾಡ್ತಾ ಇದ್ದಾರೆ ಇವಾಗ.
ಬಟ್ ನಾನು ಎಲ್ಲಿ ಓದಿದ್ದೀನಿ ಅಂತ ಹೇಳಿದ್ದೀನಿ ನಿಮ್ಗೆ ನೆನಪಿದ್ಯಾ?
ಎಲ್ಲಿ ಓದಿದ್ದೀರಾ?
ನಾ ಒಂದು ಊರಲ್ಲಿ ಓದಿದ್ದೀನಿ 3 ವರ್ಷ.
ಹೌದು, ಮೂಡುಬಿದ್ರೆ ಅಲ್ಲ ಅಲ್ಲ ಅಲ್ಲ, ಸಾರಿ ಸಾರಿ,
ಯಾರು? ನಾನಲ್ಲ, ಯಾರೋ ಬೇರೆಯವರು.
ಅಲ್ಲ ಅಲ್ಲ, ನನಗೆ ತಡೀರಿ, ನಂಗೆ ನೆನಪಾಗ್ತಾ ಇದೆ.
ಅರೆ
ಮೈಸೂರು.
ಓ, ಇದು ನೀವೇ ಹೇಳ್ಕೊಡಿ.
ಅಲ್ಲಲ್ಲ, ಇದು ನೀವು ಹೇಳಿದ್ದಂತಲ್ಲ, ನಂಗೆ ನೀವು ನೆನಪಿದ್ಯಾ? ನೀವು ಒಂದ್ಸಲ ಒಬ್ರನ್ನ ಪರಿಚಯ ಮಾಡಿಸಿದ್ರಿ. ನನ್ನಲ್ಲಿ ಓದ್ತಾ ಇದ್ದೆ, ನಮ್ದು ಹೋಟೆಲ್ದು ಏನೋ ಮಾತಾಡ್ಬೇಕಾದ್ರೆ ನೀವು ಮೈಸೂರಲ್ಲಿ ಓದ್ತಾ ಇದ್ದೆ ನಾನು ಅವಾಗ.
ಅಲ್ಲಿ ಕರೆಕ್ಟ್ ಕರೆಕ್ಟ್.
ಓಕೆ,
ನಾ ಮಾಡಿರೋದು ಮೆಡಿಕಲ್ ಬಯೋಕೆಮಿಸ್ಟ್ರಿ.
ಎಸ್, ಮೈಸೂರು.
ಬಟ್ ಸ್ಟಿಲ್ ಅವ್ರು ಕ್ಲೂ ಕೊಟ್ಟರು.
ಯಾ, ಅದು ಗೊತ್ತಿತ್ತು. ಇಲ್ಲ, ಮೆಡಿಕಲ್ ಬಯೋಕೆಮಿಸ್ಟ್ರಿ ಗೊತ್ತಿತ್ತು ನನಗೆ, ಅದು ಹೇಳಕ್ ಬರಲ್ಲ ನನಗೆ.
ಓಕೆ,
ಇವರೊಬ್ರು ಡಾಕ್ಟರ್ನ ಪರಿಚಯ ಮಾಡಿಸಿದ್ರು, ಇವ್ರ ಹೋಟೆಲ್
ಹಾಂ ಹಾಂ,
ಹೌದು ಹೌದು
ವಿಸಿಟ್ ಮಾಡೋರು.
ಓಕೆ.
ಅವಾಗ ನಾವು ಓಕೆ, ನೀವು ಯಾವ ಹಾಸ್ಪಿಟಲ್, ನೀವು ಯಾವ ಆ ಥರ ಮಾತಾಡ್ತಿದ್ವಿ.
ಹೌದು ಹೌದು.
ಅಂಕಿತಾ ಅಮರ್ ಅವರ ಇನ್ಸ್ಟಾ ಬಯೋದಲ್ಲಿ ಏನಿದೆ? ಅಷ್ಟು ಟ್ಯಾಗ್ ಮಾಡ್ತಾ ಇರ್ತೀರ ಮಾರ್ರೆ ಅವ್ರನ್ನ. ಹಾಂ,
ಟ್ಯಾಗ್ ಅಂಕಿತಾ ಅಮರ್ನ ಮಾಡ್ತಾ ಇರ್ತೀನಿ, ಬಯೋನ ಟ್ಯಾಗ್ ಮಾಡ್ತೀರಲ್ಲ ನಾನು.
ಆದರೂ ಪ್ರೊಫೈಲ್ ಓಪನ್ ಮಾಡಬೇಕಿದ್ರೆ ಕಾಣುತ್ತಲ್ಲ.
ಒಂದೇ ಜಗದ್ಗುರು ಇಲ್ಲ, ಅಲ್ಲ ಅಲ್ಲ, ತಡೀರಿ ತಡೀರಿ.
ಇಲ್ಲ.
ಹಾಂ, ಇದ್ರಿಗೆ ಹೇಳ್ಕೊಳಕ್ಕೂ ಆಗಲ್ಲ.
ಯಾವುದೋ ಒಂದು ಈ
ಕ್ಲೂ ಕೊಡ್ಲಾ? ಕ್ಲೂ ಕೊಡ್ಲಾ?
ಒಂದು ಸಾಂಗ,
ನನ್ನ ಪ್ರೇಕ್ಷಕರಿಗೆ ನಾನೇನಂತ ಹೇಳ್ತೀನಿ?
ಹಾಂ,
ಕಣ್ಮಣಿಗಳು,
ಹಾ, ಕಣ್ಮಣಿಗಳಿಗೆ ನಾವು ಯೂಶ್ವಲಿ ಏನಾಗ್ತೀವಿ?
ಕಣ್ಮಣಿಗಳ ಅಮ್ಮ ಅಲ್ವಾ?
ಅಯ್ಯೋ,
ಕಣ್ಮಣಿಗಳಿಗೆ ನಾವು ಏನಾಗ್ತೀವಿ ನಾ? ಕಣ್ಮಣಿಗಳ ದೇವತೆ, ಕಣ್ಮಣಿಗಳೇ ದೇವರು,
ಸ್ವಲ್ಪ ಆ ಥರ.
ಕಣ್ಮಣಿಗಳೇ ಇದು ಅಲ್ಲ,
ಇಲ್ಲ, ಇದು ಸುಮಾರು ಚಾನ್ಸ್ ಆಯ್ತು, ಹೋಯ್ತಿದು.
ಆಯ್ತು, ಕಣ್ಮಣಿಗಳಿಗೆ ಚಿರಋಣಿ.
ಲ್ಯಾಗ್ ಆಯ್ತು, ಲ್ಯಾಗ್ ಆಯ್ತು.
ಚಿರಋಣಿ. ಹಂಗೆ ಕಣ್ಮಣಿಗಳೇ ಅಂದ್ರೆ ನಾನು ಏನ್ ಅನ್ಕೋಬೇಕು? ಚಿರಋಣಿ.
ಹಿಂಗಾದಿದ್ದು ಭರತನಾಟ್ಯ ಮೋಹಿದಾಸ ಹಿಂಗೆ.
ಓ ಸಾರಿ ಸಾರಿ ಸಾರಿ.
ಶೈನ್ ಶೆಟ್ಟಿ ಅವ್ರದ್ದು ಇನ್ಸ್ಟಾ ಬಯೋ
ನಿಮ್ಗೆ ನೆನಪಿಲ್ಲ ತಾನೆ?
ನೀ ಹೇಳಿ ಹೇಳಿ ನೋಡೋಣ.
ಇದು ನಾವೇ ಹೇಳ್ಬೇಕಾ?
ಶೈನ್ ಶೆಟ್ಟಿ ಅವ್ರ ಇನ್ಸ್ಟಾ ಬಯೋನ.
ಹೇಳಿ ಹೇಳಿ ಹೇಳಿ, ಏನ್ ಬೇಕಾದ್ರೂ ಹೇಳ್ಬೋದು ನೀವು.
ಇಲ್ಲ ಇಲ್ಲ, ಇದೆ.
ಅವರೊಂದು ನಾಯಿ ಇಟ್ಕೊಂಡಿದಾರ, ಅದು ಫೋಟೋ ಅಲ್ವಾ ಅಥವಾ ಅದು ವಾಟ್ಸಪ್ತಾ?
ಅದು ವಾಟ್ಸಪ್ ಅದು.
ವಾಟ್ಸಪ್ದದು.
ಓಕೆ, ಬಯೋದಲ್ಲಿ ಏನಿದೆ ಅಂತ, ಏನು ಬರ್ಕೊಂಡಿದ್ದಾರೆ
Look at the style. ಆಹಾ, ಆರ್ಟಿಸ್ಟ್ ಅಥವಾ ಆಕ್ಟರ್?
ಅದಿದೆ. ಹಾಂ, ಜೊತೆಗೆ
ಆಕ್ಟರ್, ಸಿಂಗರ್ ಅಂತ ಇದೆಯಾ?
ಇಲ್ಲ
ಇಲ್ಲ, ಮೇ ಬಿ ಅವ್ರದ್ದು ಪ್ರೊಡಕ್ಷನ್ ಹೌಸ್ದೇನೋ ಒಂದು ಹಾಕಿರ್ತಾರೆ.
ಇಲ್ಲ, ಹಾಂ ಹಾಂ,
ಹಾಕಿಲ್ವಾ? Okay, actor and entrepreneur.
ಅದಿದೆ. Next ಇನ್ನೊಂದಿದೆ ಜೊತೆಗೆ
Yes, actor, entrepreneur and
ಅವರೊಂದು ಶೋ ವಿನ್ ಆಗಿದ್ರು,
Bigg Boss winner.
winner of Bigg Boss Kannada 7 ಇದೆ.
Very nice, very nice, very nice.
Correct. So Shine ಅವರು ಅಪ್ಪು ಜೊತೆಗೆ ಮಾಡಿರೋ ಸಿನಿಮಾ ಯಾವುದು ಗೊತ್ತು?
James.
ಅದ್ರಲ್ಲಿ ಹೆಸರು ಅವರು ಅವ್ರದ್ದು?
Some Christian name ಅಲ್ಲ?
ಇಲ್ಲ ಇಲ್ಲ,
ಹ್ಮ್ ಹ್ಮ್ ಕ್ರಿಶ್ಚಿಯನ್ ನೇಮ್ ನಂದು.
ಅಲ್ವಾ? Because ಅದು ಬ್ಲೇಸರ್ ಹಾಕೊಂಡಿದ್ರಲ್ಲ. ಏನಪ್ಪ ಶೈನ್ ಅವ್ರ ಹೆಸರು? ಸುಮ್ಮನೆ ಇರಿ.
ಫಿಲಮ್ ನೋಡಿದ್ರೆ ಅಂತ ಎಲ್ರಿಗೂ ಗೊತ್ತು, ಅದಕ್ಕೆ ಹೆಸರು ಹೇಳ್ಬೇಕು.
ಸಮಥಿಂಗ್
ಕ್ರಿಶ್ಚಿಯನ್ ಹುಡುಗಿ.
ಕ್ರಿಶ್ಚಿಯನ್ ಹುಡುಗಿನಾ?
ಇವರು ಇವರಿಗೆ ಯಾವುದೇ ಜಾತಿ ಧರ್ಮ ಇರೋದಿಲ್ಲ ಅಷ್ಟು ಜನ ಫ್ರೆಂಡ್ಸ್ಗೆ, because they are all orphans ಅಲ್ಲ.
ಕೃಷ್ಣ ಅಂತನಾ?
ಆರ್ಫನ್ಸ್.
ಕರೆಕ್ಟ್.
ಸೊ ಏನು ಹೆಸರಾಗಾದ್ರೆ?
Murali Krishna, some Krishna's name.
ಇಲ್ಲ,
ಇಲ್ಲ, ಗೊತ್ತಿಲ್ಲಪ್ಪ. ಏನು?
ಹೇಳ್ತೀರಾ?
ಏಕಾಂತ್.
ಹಾಂ, ಎಸ್.
ಓ ಯಾ, ನನಗೆ ಗೊತ್ತು, ಆಕ್ಚುಲಿ ಗೊತ್ತು. ಓ Ekanth, correct correct. I remember, I remember.
Okay. So Rakshit Shetty produce ಮಾಡಿರುವ ಅಂಕಿತಾ ಅಮರ್ ಸಿನಿಮಾ ಯಾವುದು
Obviously
ಇಬ್ಬನಿ ತಬ್ಬಿದ ಇಳೆಯಲಿ.
ಗೊತ್ತಲ್ವಾ? ಹೆಸರು ಅದರಲ್ಲಿ ಅವ್ರದ್ದು?
obviously ಗೊತ್ತು.
ಹಾಂ ಹಾಂ,
ಅನಾಹಿತ ಸಾಂಗಲ್ಲೇ ಇದೆಯಲ್ಲ.
ಎಸ್. ಹೊಂಬಾಳೆ ಫಿಲಮ್ಸ್ ಪ್ರೊಡಕ್ಷನಲ್ಲಿ ಶೈನ್ ಶೆಟ್ಟಿ ಅವ್ರು ಬಂದಿರೋ ಸಿನಿಮಾ ಯಾವುದು?
ಕಾಂತಾರ.
ಹಾಂ, ಅದರಲ್ಲಿ ಹೆಸರು ಅಥವಾ ಯಾರು ತಂದೆ?
ವಿಲನ್ ಅಷ್ಟೇ ನಂಗೆ ಗೊತ್ತಿರೋದು.
ಅಷ್ಟೇ. ದೇವೇಂದ್ರ ಸುತ್ತೂರ್ ಅವ್ರ ತಂದೆ.
ಓಕೆ, ಒಳ್ಳೇದಾಗಲಿ.
ಉಪೇಂದ್ರ ಅವ್ರ ಜೊತೆಗೆ ಅಂಕಿತಾ ಅಮರ್ ಮಾಡ್ತಾ ಇರುವ ಸಿನಿಮಾದ ಹೆಸರು?
ಹೆಸರು ಬಿಟ್ಟಿದಾರಾ?
ಹಾಂ, ಬಿಟ್ಟಿದ್ದಾರೆ, ಇಲ್ಲಿ ಬಿಟ್ಟಿದ್ದಾರೆ,
ಓ ಇಲ್ಲ, ನಂಗೆ
ಬಿಟ್ಟಿದ್ದಾರೆ.
UJ.
ಹಾಂ
ನಿನ್ನೆ ನಾನೇನಾದರೂ ಗ್ರೂಪಲ್ಲಿ ಹಾಕಿದಿದ್ರೆ ಗೊತ್ತಾಗಿರೋದಲ್ಲ ಈಗ ನಿಮಗೆ.
ಹೌದು, UI ಅಲ್ಲ, UI ಮುಗಿದ್ಮೇಲೆ ಇದು ನಿಮ್ದಲ್ವಾ, UJ ಇರ್ಬೋದು, ಇಲ್ಲ WI ಇರ್ಬೋದಾ?
ಯಾವ್ದಾದ್ರು ವಸ್ತು ತುಂಬ ಹೆವಿ ಇದ್ರೆ ಏನಂತೀವಿ ಕನ್ನಡದಲ್ಲಿ?
ಹ್ಞೂ, ಭಾರ,
ಹಾಂ,
ಹಾಂ,
ಭಾರತೀಯ ರಣಗಲ್ ಅಲ್ಲ, ನೀವು ಇದ್ದೀರಲ್ಲ ಅದಕ್ಕೆ. ಭಾರ, ಭಾರ, ಭರಣಿ.
ಒಂದು ನಿಮಿಷ. ಟ್ರಿಪ್ ಮಾಡೋದಕ್ಕೆ ಬಾಯ್ಸು ಕರ್ನಾಟಕದ ಆ ಕಡೆ ಇರೋ ಎಲ್ಲೋ ಪ್ಲಾನ್ ಮಾಡ್ತಾರಲ್ಲ, ಎಲ್ಲಿ ಟ್ರಿಪ್ ಮಾಡೋದಕ್ಕೆ? ಒಂದು ಬೀಚ್ಗೆ ಹೋಗೋಣ ಅಂತಾರಲ್ಲ, ಯೂಶ್ವಲ್ ಎಲ್ಲಿಗೆ ಹೋಗ್ತಾರೆ?
ಗೋವಾ.
ಹಾಂ, ಈಗ ಹೇಳಿ.
ಹಾ, ಗೋವಾ ಭಾರ, ಭಾರವಾಗಿರೋ ಗೋವಾ.
ಸ್ವಲ್ಪ
ಭಾರ್ಗವ. ಓ ಮೈ ಗಾಡ್, ಅಯ್ಯಯ್ಯೋ ಏನಿದು? ಭಾರ್ಗವನ ಭಾರ ಗೋವಾ.
ಈಸಿಯಾಗಿ ಕೊಟ್ಟೆ ತಾನೆ.
ಹಿಂಗೇನ ನೀವು ನೀವೇನ ಅದಕ್ಕೆ ಸಿನಿಮಾಗೆ ಹೆಸರು ಕೊಟ್ಟಿರೋದು?
ಇಲ್ಲ, ಭಾರ್ಗವ.
ಅದೇನ ಸಿನಿಮಾ ಅಂದ್ರೆ ಕರ್ನಾಟಕದಿಂದ ಹೊರಗಡೆ ಪಾರ್ಟಿ ಮಾಡೋದಕ್ಕೇನೆ
ಹೌದು.
ಇಲ್ಲ,
ಸಿನಿಮಾ ಕಥೆನಾ? ಅಲ್ಲ ತಾನೆ?
ಹಿಂಗೆ ಭಾರ್ಗವ ಒಂದ್ ವರ್ಡು ಕಟ್ ಮಾಡಿ ಅನ್ನೋದಕ್ಕೆ ಆಗಲ್ಲ ಇಲ್ಲಿ, ಅದಕ್ಕೆ ಯಾವ ವರ್ಡ್ ಈ ವರ್ಡ್ ಕೊಟ್ಟು.
Okay okay okay, nice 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 nice, very talented ನೀವು.
Thank you.
ಶೈನ್ ಶೆಟ್ಟಿ ಅವರ ನಿಜವಾದ ಹೆಸರು?
Shine Sharath Shetty.
ಇಲ್ಲ, ಅದು ಇವಾಗ ಹೊಸದೊಂದು ಮಧ್ಯದಲ್ಲಿ ಸೇರಿಸ್ಕೊಂಡಿದ್ದಾರೆ.
ನಾನು ಇವ್ರನ್ನ ಒಂದು 24 ಸರ್ತಿ ಕೇಳಿದ್ದೀನಿ, ನಿಮ್ ನಿಜವಾದ ಹೆಸರು ಶೈನೇನಾ ಅಂತ. ಅದೇ ಅದೇ ಅಂತಾರೆ. ಶೈನ್ ಅವ್ರು ಒಂದು ಹೊಸ ಹೆಸರಿದ್ಯಾ?
ಅಲ್ಲ, ಅದೇ ಆ್ಯಕ್ಚುಲಿ ಹೆಸರು, ಇದು ಚೇಂಜ್ ಮಾಡ್ಕೊಂಡಿರೋ ಹೆಸರು ಶೈನ್ ಅಂತ.
ಇಲ್ಲ, ನಾನು ಇವ್ರಿಗೆ ಕೇಳಿದ್ದೀನಿ, ನಾಮಕರಣ ಮಾಡ್ದಾಗ್ಲೇ ಹೇಳಿರೋದಂತೆ.
ಹಾಂ, ಹೌದಾ?
ನೀವ್ ಅದೇ ಅಲ್ವನ್ರಿ ಹೇಳಿರೋದು?
ಆಯ್ತು, ಇನ್ನೊಂದು ಹೆಸರು ಹಾಗಾದ್ರೆ
ನಂಗೆ ಗೊತ್ತಿಲ್ಲಪ್ಪ, ನಾನು 2-3 ಸರ್ತಿ ಕೇಳಿದ್ದೀನಿ ಶೈನೇನಾ ನಿಮ್ಮ ಹೆಸರು ಅಂತ.
ಅಲ್ವಾ?
ಏನ್ ನಿಮ್ಮ ಹೆಸರು?
ಏನು?
ಹೇಳ.
ದೇವೇಂದ್ರ ಸುತ್ತು.
ಶೈಲೇಂದ್ರ ಶೆಟ್ಟಿ.
ಶೈಲೇಂದ್ರ ಶೆಟ್ಟಿನಾ?
ಎಸ್,
ವಾವ್, ಶೈಲೇಶ್.
ಏ ಯಾರು ಹೇಳಿದ್ರು? ಅವ್ರು ಸುಮ್ಮನೆ ಹೇಳ್ತಾ ಇದ್ದಾರೆ.
ಹೌದಾ?
ಹಂಗಂತಾನೆ ಬರ್ತಾ ಇದೆ ಆ್ಯಕ್ಚುಲಿ ಗೂಗಲಲ್ಲಿ ಕೊಟ್ಟರೆ, Shine Shetty's real name is Shailendra Shetty ಅಂತ.
ಇಲ್ಲ, ಯಾವುದೋ ಗೂಗಲ್ ಮಾತ್ರ ನಂಬೇಡಿ.
ಇಲ್ವಾ?
ಅದ್ರಲ್ಲಿ ನನ್ಗೂ
ಶರಶ್ಚಂದ್ರ ಮತ್ತೆ ಇಂದಿರಾ.
ಹ್ಞೂ, ಅದು ಇವಾಗ ಹೊಸದಾಗಿ ಸೇರಿಸ್ಕೊಂಡಿದ್ದಾರೆ.
ಅಲ್ಲ,
ಅಲ್ಲ, ಶರತ್ಚಂದ್ರ ಮುಂಚೆಯಿಂದನೂ ಇದೆ.
ಓಕೆ.
ಶರಶ್ಚಂದ್ರ ಇವ್ರ ತಂದೆ ಹೆಸರು ಶರಶ್ಚಂದ್ರ.
ನನ್ನ ಹೆಸರು ಶೈನ್ ಎಸ್ ಶೆಟ್ಟಿ.
ಹ್ಞೂ ಹ್ಞೂ
ಶರತ್ಚಂದ್ರ
ಇವ್ರ ತಂದೆ ಹೆಸರು ಶರಶ್ಚಂದ್ರ, ಅಮ್ಮನ ಹೆಸರು ಇಂದಿರಾ.
ಹೌದು,
ಮಿಕ್ಸ್ ಮಾಡಿ ಶೈನ್ ಆಗಿರೋದು.
ಕರೆಕ್ಟ್. ಸೊ ಕೊನೆಯ ಪ್ರಶ್ನೆ, ಶೈನ್ ಅವ್ರ ಮದುವೆ ಯಾವಾಗ?
ಅವರೇ ಹೇಳ್ಬೇಕಪ್ಪ ಯಾವಾಗ ನಿಮ್ಮ.
ರಿವೀಲ್ ಮಾಡೋದು ಬೇಡ, ಡೇಟ್ ಗೊತ್ತು, ಎಲ್ಲರಿಗೂ ಗೊತ್ತು.
ಹಾ, ಇಲ್ಲ, ಆಕ್ಚುಲಿ ನಾನು ಕೇಳ್ತೀನಿ, ಆಂಟಿ ಗೊತ್ತಿರುತ್ತೆ ಈ ವಿಷಯ, ಫೋನ್ ಮಾಡಿ ಕೇಳ್ತೀನಿ.
ಹ್ಞೂ
ಹೌದು,
ಆಂಟಿ ಹೇಳಿದ್ದಾರೆ ಮದ್ವೆ ಕರಿತೀನಿ ಬಂದ್ಬಿಡಮ್ಮ ಅಂತ.
ಹ್ಞೂ,
ಯಾವಾಗ ಆಂಟಿ ಮದ್ವೆ ಅಂದಾಗ ಹುಡುಕ್ತಾ ಇದೀವಿ ಹೆಣ್ಣು ಅಂದಿದ್ದಾರೆ.
ಓಕೆ. ಅಂಕಿತ್ ಅವ್ರ ಮದುವೆ?
ನಂದಾದ್ಮೇಲೆ
ಇರುತ್ತೆ ಹೌದು.
ಓಕೆ,
ಮೇ ಬಿ ನಿಮ್ಮ ಮದ್ವೆಲೇ ನನಗೆ ಅಲ್ಲ ಅಲ್ಲ
ಆದರೂ ಆಗ್ಬೋದು.
ಇಬ್ಬರು ಒಟ್ಟಿಗೆನಾ?
ಯಾರಾದ್ರೂ ಹೊಡಿತೇನೆ, ಯಾರಾದ್ರೂ ಸಿಗಬಹುದು ಅಲ್ವಾ ನಮಗೆ ಗೊತ್ತಾಗುತ್ತಾ?
ನನಗೆ ಇಡೀ ಪ್ರಪಂಚದಲ್ಲಿ ಎಲ್ಲೂ ಸಿಗದೆ ನನ್ನ ಮದುವೆಗೆ ಬರ್ಬೇಕಾ ನೀವು ಗಂಡು ಹುಡ್ಕಕ್ಕೆ?
ನನ್ನ ಡೆಸ್ಟಿನಿ ಹಂಗಿದ್ರೆ ಏನು ಮಾಡೋದು?
ಹೇಳಕ್ಕಾಗಲ್ಲ. ಅದು ಬೇರೆ, ನೀವು ನನ್ನನ್ನೇ ಫಸ್ಟ್ ಸೀರಿಯಲ್ ನೋಡಿದ್ರಲ್ವ, ಇವತ್ತು ನನ್ನ ಜೊತೆ ಕೆಲಸ ಮಾಡ್ತಿದ್ದೀರಾ, ನನ್ನ ಮದುವೆಯಲ್ಲಿ ನಿಮ್ಮ ಮದುವೆ ಆದರೂ ಆಗ್ಬೋದು. ಅಬ್ಬಬ್ಬಬ್ಬಬ್ಬ, ಏನು ಕನೆಕ್ಷನ್, ಡೆಸ್ಟಿನಿ.
ಸೊ ಚೆನ್ನಾಗಿತ್ತು ಸೆಗ್ಮೆಂಟ್ ಇದು ಒಂದು ರೀತಿ.